ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಲಾಸ್ಟ್ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಇದನ್ನು ನಾನು ತುಂಬ ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ನಾನು ಶುಕ್ರವಾರ ಬೆಳಗ್ಗೆ ಎರಡನೇ ವಾರದ ಉಪ್ಪಿನ ದೀಪದ ಉಪ್ಪಿನ ದೀಪ ವ್ರತ ಮಾಡ್ತಾ ಇದ್ದೀನಲ್ವ. ಸೊ ಎರಡನೇ ವಾರ ಈ ಈ ಒಂದು ಶುಕ್ರವಾರ. ಸೊ ಹಾಗಾಗಿ ಇವಾಗ ಬೆಳಗ್ಗೆ ಮನೆ ಒರೆಸಿ ಗುಡಿಸಿ ಎಲ್ಲ ರೆಡಿ ಮಾಡಿದ್ದಾಯಿತು. ಈಗ ನಾನು ಪೂಜೆಯಿಂದನೇ ಶುರು ಮಾಡ್ತಾಯಿದ್ದೀನಿ. ರಾತ್ರಿಯೇ ಹೂವು ಎಲ್ಲ ತಂದಿದ್ದೆ. ಸೊ ಎಲ್ಲ ಕಟ್ಕೊಂಡು ಹಾಗೆ ಇಟ್ಕೊಂಡಿದ್ದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಸೊ ಹಾಗೆ ನಾನೀಗ ನೈವೇದ್ಯಕ್ಕೆ ಇದು ಪ್ರಸಾದನ ಮಾಡ್ಕೋತಾ ಇದ್ದೀನಿ. ಸೊ ನೈವೇದ್ಯ ಮಾಡಬೇಕಲ್ವ, ನೈವೇದ್ಯಕ್ಕೆ ಇಲ್ಲಿ shavige payasa ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಸ shavige payasa ನಾನು ಹೇಗೆ ಸಿಂಪಲಾಗಿ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಜಸ್ಟು ಸಿಂಪಲಾಗಿ ಅಷ್ಟೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ, ಒಂದು ಒಂದೂವರೆ ಸ್ಪೂನಷ್ಟು. ಹಾಗೆ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದು ಸ್ಟೀಲ್ ಬಾಣಲಿ ಆಗಿರೋದ್ರಿಂದ ಸ್ವಲ್ಪ ಅದು ಬೇಗ ಕಾದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದ್ರಾಕ್ಷಿ ಎಲ್ಲ ಕಪ್ಪು ಕಪ್ಪಗಾಗೋಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಸೊ ಈಗ ಅದಕ್ಕೇ ಅದೇ ತುಪ್ಪಕ್ಕೆ ಶಾವಿಗೆನೂ ಕೂಡ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಸೊ ಶಾವಿಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಬೆಳಗ್ಗೆ ಅವನಿಗೆ ಟಿಫನ್ ಬಾಕ್ಸಿಗೂ ಮತ್ತು ಸ್ನ್ಯಾಕ್ಸಿಗೂ ಆಗುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ, ನೈವೇದ್ಯಕ್ಕೂ ಆಗುತ್ತೆ ಅಂತೇಳಿ. ಸೊ ಇದನ್ನು ಚೆನ್ನಾಗಿ ರೋ ರೋಸ್ಟ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ರೋಸ್ಟೆಡ್ ಶಾವಿಗೆನೇ ತಂದಿದ್ದೆ. ಬಟ್ ಆದರೂ ನಾವು ಮನೇಲಿ ಕ್ಲೀನಾಗಿ ರೋಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಹಾಗೆಯೇ ಶಾವಿಗೆ ಎಲ್ಲ ಹುರ್ಕೊಂಡ್ಮೇಲೆ ನಾನು ಹಾಲನ್ನು ಪಕ್ಕದಲ್ಲಿ ಕಾಯಿಸಿ ಇಟ್ಕೊಂಡಿದ್ದೆ. ಸೊ ಕಾದಿರುವಂಥ ಹಾಲನ್ನು ನಾನಿವಾಗ ಹಾಕೋತಾ ಇದ್ದೀನಿ. ಏಕೆಂದರೆ ನಾನು ಬೇಗ ಬೇಗ ಮಾಡ್ಕೋಬೇಕಿತ್ತು. ಐದೂವರೆ ಐದು ಮುಕ್ಕಾಲಷ್ಟರಲ್ಲಿ ನಾನು ದೀಪ ಹಚ್ಚಬೇಕಿತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗ ಆಗಲಿ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಅದಕ್ಕೆ ಟೇಕ್ ಟೇಸ್ಟಿಗೆ ತಕ್ಕಂತೆ ಆ ಸಕ್ಕರೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಕ್ಕರೆ ನಮಗೆ ರುಚಿಗೆ ಎಷ್ಟು ಬೇಕೋ, ನಮಗೆ ಎಷ್ಟು ಸ್ವೀಟು ಅಗತ್ಯ ಇದೆಯೋ ಸೊ ಅಷ್ಟನ್ನು ನಾವು ಹಾಕ್ಕೋಬೋದು. ಸೊ ನೋಡ್ತಾ ಇರ್ಬೋದು ಈಗ ಶಾವಿಗೆನೂ ಕೂಡ ಹಾಲಿನ ಜೊತೆ ಚೆನ್ನಾಗಿ ಬೆಂದಿದೆ. ಸೊ ಕೆನೆ ಇದ್ದಿದ್ದರಿಂದ ಸೊ ಅದು ಕೆನೆ ಕೆನೆ ಹಾಗೆ ಕಾಣ್ತಾ ಇದೆ. ನಾನು ಕೆನೆ ತೆಗ್ದಿರಲಿಲ್ಲ, ಕೆನೆ ಇರಲಿ ಅಂತೇಳಿ ಹಾಗೆ ಹಾಕಿದ್ದೆ. ಸರಿ ಅಂದ್ಬಿಟ್ಟು ಶಾವಿಗೆಗೆ ಚೆನ್ನಾಗಿರುತ್ತೆ ಅಂತ. ಸೊ ಈ ರೀತಿ ಬಂದಿದೆ shavige payasa. ಸೊ ನಿಮಗೆ ಸ್ವಲ್ಪ ಗಟ್ಟಿ ಆಯಿತು ಅನ್ಸ ಅಂತ ಅನಿಸಿದ್ರೆ ಸೊ ಇನ್ನೊಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ನೀವು ಮಾಡ್ಕೋಬೋದು. ಸೊ ಇಷ್ಟೇ, ತುಂಬ ಸಿಂಪಲ್. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡ್ರೆ ಮುಗೀತು. ಸೊ ಹಾಗೆ ನಾನೀಗ ದೇವ್ರ ಮನೆ ಸಾರಿ ದೇವ್ರ ಮನೆಯೆಲ್ಲ ರೆಡಿ ಮಾಡಾಗಿತ್ತು. ಸೊ ಫಸ್ಟಿಗೆ ನಾನು ಇಲ್ಲಿ ಇದನ್ನು ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲು ಹೊಸ್ಲಿಗೆ ಪೂಜೆ ಮಾಡೋಣ. ಸೊ ನಾವು ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಮೊದಲು ಹೊಸ್ಲಿಗೆ ಪೂಜೆ ಮಾಡಬೇಕು. ಸೊ ಹಾಗಾಗಿ ಹಾಗೆಯೇ ನಾನು ರಾತ್ರಿಯೇ ಬಾಗಿಲೆಲ್ಲ ತೊಳೆದು ಬಿಟ್ಟಿದ್ದೆ. ಸೊ ಬೆಳಗ್ಗೆ ನನಗೆ ಆಗಲ್ಲ, ಬೆಳಗ್ಗೆ ಬಿದ್ದು ಬಾಗಿಲೆಲ್ಲ ತೊಳೆದು ನಾನು ಪೂಜೆ ಮಾಡೋಕ್ಕಾಗಲ್ಲ. ಏಕೆಂದರೆ ಸ್ವಲ್ಪ ನಮ್ಮದು ಹೊರಗಡೆ ಬಾಲ್ಕನಿ ತುಂಬ ಸ್ವಲ್ಪ ದೊಡ್ಡದಿದೆ, ಪಾರ್ಕಿಂಗ್ ಏರಿಯಾ ಎಲ್ಲ ಸ್ವಲ್ಪ ದೊಡ್ಡದಿದೆ. ಹಾಗಾಗಿ ನಾನು ನೈಟಲ್ಲಿ ಎಲ್ಲ ತೊಳ್ಕೊಂಬಿಟ್ರೆ ನಂಗೆ ಅದೊಂದಷ್ಟು ಕೆಲಸ ತಪ್ಪುತ್ತೆ ಬೆಳಗ್ಗೆಲಿ. ನನಗೆ ಟೈಮ್ ಸ್ವೇ ಸೇವ್ ಆದಂಗೂ ಆಗುತ್ತೆ. ಹಾಗಾಗಿ ನಾನು ರಾತ್ರಿಯಲ್ಲೇ ಎಲ್ಲ ತೊಳೆದು ಬಿಟ್ಬಿಡ್ತೀನಿ ನಮ್ಮ ಮನೆ ಡೋರ್ ಬಾಗ್ಲ ಹತ್ರ ಎಲ್ಲನೂ. ಸೊ ಇವಾಗ ನಾನು ಮೊದಲಿಗೆ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ರಂಗೋಲಿ ಬಿಟ್ಟು ಎಲ್ಲ ಪೂಜೆ ರೆಡಿನ ಮಾಡ್ಕೋತಾ ಇದ್ದೀನಿ. ಸೊ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ, ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ನಮಗೆ ನಾವು ಮೊದಲಿಗೆ ಮಾಡಬೇಕಾಗಿರುವಂಥ ಕೆಲಸ ಏನಂದರೆ ಹೊಸ್ಲಿಂದ ನಾವು ಶುರು ಮಾಡಬೇಕಾಗತ್ತೆ. ಏಕೆಂದರೆ ಹೊಸಲಿಂದ ಯಾಕೆ ಶುರು ಮಾಡಬೇಕು ಅಂದರೆ ಹೊಸಲಲ್ಲಿ ಲಕ್ಷ್ಮೀ ದೇವಿ ನಿಲ್ಲಿಸಿರ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಸೊ ನಾವು ಹೊಸ್ತಿಲಿಂದ ಶುರು ಮಾಡಿದಾಗ ಲಕ್ಷ್ಮೀ ದೇವಿ ತುಂಬ ಖುಷಿ ಖುಷಿಯಾಗಿ ಮನೆಗೆ ಬರ್ತಾರೆ ಅನ್ನೋದು ನಂಬಿಕೆ. ಸೊ ಹಾಗಾಗಿ ನೀವು ಹೊಸ್ತಲಿಂದನೇ ಆ ಪೂಜೆನ ಶುರು ಮಾಡ್ಕೊಳ್ಳಿ. ಏನೂ ಇಲ್ಲ, ನಾರ್ಮಲ್ ಪೂಜೆ, ಅರಿಶಿನ ಕುಂಕುಮ ಮತ್ತು ರಂಗೋಲಿ ಹಾಕಿ ಹೂ ಇಟ್ಟು ಮತ್ತು ದೀಪ ಬೆಳಗಿಸ್ಬೇಕು. ಸೊ ಆ ಕಡೆ ಒಂದು ಈ ಕಡೆ ಒಂದು ದೀಪನ ಇಟ್ಟು ದೀಪನ ಬೆಳಗಿಸಿ ಲಕ್ಷ್ಮಿನ ಬರ್ಮಾಡ್ಕೋಬೇಕಾಗತ್ತೆ. ಸೊ ಈ ಟೈಮಲ್ಲಿ ನಾವು ಒಂದು ಒಂದೆರಡು ಗಂಧದ ಕಡ್ಡಿನೂ ಕೂಡ ಬೆಳಗಿ ಮತ್ತು ಮಹಾ ಮಂಗಳಾರತಿ ಮಾಡಿ ಸೊ ಫಸ್ಟು ಇಲ್ಲಿಂದ ಪೂಜೆನ ಶುರು ಮಾಡ್ಕೋಬೇಕಾಗತ್ತೆ. ಸೊ ಸಾಮಾನ್ಯವಾಗಿ ನೀವು ತುಂಬ ಕಡೆ ನೋಡಿರ್ಬೋದು, ಮೊದಲಿಗೆ ಮನೆ ಗೃಹ ಪ್ರವೇಶ ಮಾಡಬೇಕಾದ್ರೂ ಕೂಡ ಅಷ್ಟೇ, ಮೊದಲು ಹೊಸ್ತಿಲಿಗೆ ಪೂಜೆ ಮಾಡಿ ಆ ನಂತರ ಮನೆಗೆ ಗೃಹ ಪ್ರವೇಶನ ಮಾಡ್ತಾರೆ. ನೋಡಿ, ಇವಾಗ ಎದ್ದು ಬಂದಿದ್ದಾನೆ ನನ್ನ ಮಗ. ನಂದು ಪೂಜೆ ಎಲ್ಲ ಆಯಿತು. ಯಾಕೋ ಗೊತ್ತಿಲ್ಲ, ನಿನ್ನೆ ರಾತ್ರಿ ಫುಲ್ಲು ನಿದ್ದೆ ಬಂದಿಲ್ಲ. ನೋಡಿ ಕಣ್ಣೆಲ್ಲ ಹೇಗಾಗಿದೆ. ಸೊ ಇದು ಎರಡನೇ ವಾರದ ಪೂಜೆ ಮಾಡಲೇಬೇಕು, ಮತ್ತು ಡ್ರಾಪ್ ಮಾಡೋಕ್ಕಾಗಲ್ಲ ಅಂಥೇಳಿ ನಾನು ಮಧ್ಯರಾತ್ರಿ ಫುಲ್ ನಿದ್ದೆ ಇಲ್ದಿದ್ದರು ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿಕೊಂಡೆ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಹಾಗಾಗತ್ತೆ, ಒಂದೊಂದು ಸಲ ನಿದ್ದೆನೂ ಕೂಡ ಬರಲ್ಲ. ನೈಟು ಫುಲ್ ನಿದ್ದೆ ಬಂದಿರಲ್ಲ. ಬೆಳಗ್ಗೆ ಎದ್ದು ಪೂಜೆ ಮಾಡಬೇಕು ಅಂದಾಗ ಅದೇ ಒಂದು ತಲೆಗೆ ಹಾಕ್ಕೊಂಬಿಟ್ರೆ ಸೊ ನಿದ್ದೆನೂ ಕೂಡ ಬರಲ್ಲ. ಹಾಗಾಗಿ ಒನ್ ಅವರ್ ನಿದ್ದೆ ಮಾಡಿರ್ಬೋದು ಅಷ್ಟೇ ಲಾಸ್ಟು ಗುರುವಾರ. ಸರಿ ಅಂತ ಹೇಳಿ ಬೆಳಗ್ಗೆ ಎದ್ದು ಪೂಜೆ ಮಾಡಿಬಿಡೋಣ, ಮತ್ತು ಮಧ್ಯಾಹ್ನ ಮನೇಲಿ ಫ್ರೀಯಾಗಿರ್ತೀನಲ್ವ, ಸೊ ಆವಾಗ ಸ್ವಲ್ಪ ರೆಸ್ಟ್ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿ ರೆಸ್ಟ್ ಮಾಡಿದ್ರಾಯಿತು ಅಂತ ಹೇಳಿ ಬೆಳಗ್ಗೆ ಎದ್ದು ಪೂಜೆನ ಮಾಡಿದೆ. ಸೊ ನೋಡ್ತಾ ಇರ್ಬೋದು, ಲಕ್ಷ್ಮೀ ಫೋಟೋ ಕಾಣಿಸಲ್ಲ ಅಂದ್ಬಿಟ್ಟು ನಾನು ಆ ಬುಕ್ಸ್ ವರಮಹಾಲಕ್ಷ್ಮಿ ವ್ರತದ ಬುಕ್ ಇತ್ತಲ್ವ, ಸೊ ಅದನ್ನು ಅಲ್ಲಿ ಇಟ್ಟಿದ್ದೀನಿ. ಸೊ ಇವಾಗ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ತುಂಬ ಇಷ್ಟ ಆಯಿತು ನನಗೂ ಕೂಡ. ಸೊ ನಾನು ನೈವೇದ್ಯಕ್ಕೆ ಪಾಯಸ ಕೂಡ ಮಾಡಿದ್ದೆ. ಸೊ ಈಗ ತಿಂಡಿನೂ ಕೂಡ ಮಾಡ್ಕೊಂಬಿಡ್ತಾ ಇದ್ದೀನಿ. ಸೊ ತಿಂಡಿ ಬಂದು ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಸೊ ಪುಳಿಯೋಗರೆ ಅನ್ನೋದಕ್ಕಿಂತ ಹುಳಿ ಅನ್ನ ಅಂತ ಕೂಡ ಅನ್ಬೋದು. ಸೊ ನಾನು ಲಾಸ್ಟು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ. ನಾನು ಖಾರದ ಪುಡಿ ಅಂದರೆ ಸಾಂಬಾರು ಪೌಡ್ರನ್ನ ಮಾಡಿಸಿದ್ದೀನಿ ಸೊ ಅಂತ. ಸೊ ಅದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾರೋ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಸೊ ಸಾಂಬಾರು ಪೌಡ್ರು ಹೇಗೆ ಒಂದು ವರ್ಷಕ್ಕೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಬರೀ ನಾನು ಖಾರದ ಪುಡಿನ ಬಳಸ್ಕೊಂಡು, ಬೇಳೆ ಸಾಂಬಾರು ಪುಡಿನ ಬಳಸ್ಕೊಂಡು ಸೂಪರಾಗಿರುವಂಥ ಒಂದು ಪುಳಿಯೋಗರೆನ ಮಾಡ್ಕೋತಾ ಇದ್ದೀನಿ. ಪುಳಿಯೋಗರೆ ಅನ್ನೋದಕ್ಕಿಂತ ಇದನ್ನು ನಮ್ಮ ಕಡೆ ಹುಳಿ ಅನ್ನ ಅಂತ ಕೂಡ ಅಂತಾರೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ನಾನು ಮೊದಲೇ ಹೇಳಿ ಸಾಂಬಾರು ಪುಡಿ ಮಾಡುವಾಗಲೂ ಹೇಳಿದ್ದೀನಿ, ನಮ್ಮ ಮನೇಲಿ ಪುಳಿಯೋಗರೆ ಪೌಡರೆಲ್ಲ ಈ ಖಾಲಿ ಆದಾಗ ಮತ್ತು ವಾಂಗಿಬಾತ್ ಪೌಡರ್ ಖಾಲಿ ಆದಾಗ ಸೊ ಈ ಪೌಡರ್ನ ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಸೊ ಈಗ ನೋಡಿ ನಾನು ಕಡಲೆಬೇಳೆ ಉದ್ ಕಡಲೆ ಬೀಜ ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಮತ್ತು ಕಡಲೆಬೇಳೆ ಉದ್ದಿನಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಕೂಡ ಬ್ರೌನ್ ಕಲರ್ ಆಗಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಇದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಬೇಕು ಅಂದರೆ ನೀವು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸಿಪ್ಪೆ ಬಿಡಿಸಿ ಜಜ್ಜಿಬಿಟ್ಟು ಬೆಳ್ಳುಳ್ಳಿನೂ ಕೂಡ ಹಾಕ್ಕೋಬೋದು, ಇಲ್ಲ ಬೇಡ ಅನ್ನೋದಾದರೆ ಸ್ಕಿಪ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಇಷ್ಟನ್ನೇ ಹಾಕಿದ್ದೀನಿ. ಸೊ ಹಾಗೆಯೇ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ನಿಂಬೆ ಹುಣಸೆ ಹಣ್ಣನ್ನು ಕಲಿಸ್ಬಿಟ್ಟು ಇಟ್ಕೊಂಡಿದ್ದೆ. ಸೊ ಇವಾಗ ಅದ್ರ ರಸನ ಅಂದರೆ ಹುಣಸೆಹಣ್ಣಿನ ರಸನ ಹಾಕ್ಕೋತಾ ಇದ್ದೀನಿ. ಸೊ ಇದರಲ್ಲಿ ಮೇಯ್ನ್ ಬರೋದು ಹುಣಸೆಹಣ್ಣಿನ ರಸ ಮತ್ತು ನಾವು ಮಾಡಿಸಿರೋಂಥ ಬೇಳೆ ಸಾಂಬಾರು ಪುಡಿ ನಮಗೆ ಟೇಸ್ಟ್ ಕೊಡೋದು. ಸೊ ಇವಾಗ ನಾನು ಹುಣಸೆಹಣ್ಣಿನ ರಸನ ಹಾಕ್ಕೋತಾ ಇದ್ದೀನಿ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಜನಕ್ಕೆ ಬೇಕು ಸೊ ಅಷ್ಟು ಜನಕ್ಕೆ ನೋಡಿಕೊಂಡು ಹುಳಿ ಖಾರ ಹೇಗೆ ಬೇಕೋ ನೋಡಿಕೊಂಡು ಹಾಕ್ಕೋಬೋದು. ಸೊ ಈಗ ನಾನು ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ನಾವು ಹುಳಿ ಬಳಸಿರೋದ್ರಿಂದ ಜಾಸ್ತಿ ಹುಳಿ ಹುಳಿ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಈಗ ನಾನು ಮಾಡಿಸಿರೋವಂಥ ಬೇಳೆ ಸಾಂಬಾರು ಪೌಡ್ರನ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಎರಡು ಟೀ ಒಂದು ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಯಾವ ಪುಳಿಯೋಗರೆಗೂ ಕಮ್ಮಿ ಇಲ್ಲ ಅಂತಲೇ ಹೇಳ್ಬೋದು. ಸೊ ತುಂಬ ರುಚಿಯಾಗಿ ಬರುತ್ತೆ. ಉಪ್ಪು ಹುಳಿ ಖಾರ ಕರೆಕ್ಟಾಗಿ ಹದ ನೋಡಿಬಿಟ್ಟು ನೀವು ಹಾಕಿ ಹಾಕ್ಕೊಂಬಿಟ್ರೆ ಸೊ ಸಿಕ್ಕಾಪಟ್ಟೆ ರುಚಿಯಾಗಿ ಬರುತ್ತೆ. ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ಮನೇಲಿ ಅಂಗಡಿಗೆ ಹೋಗಬೇಕು ತರಬೇಕು ಅನ್ನೋ ಟೈಮಲ್ಲಿ ಸೊ ಈ ರೀತಿ ಒಂದು ಸಿಂಪಲ್ಲಾಗಿ ಮಾಡ್ಕೊಂಬಿಟ್ರೆ ತುಂಬ ರುಚಿಯಾಗಿ ಬರುತ್ತೆ ಅನ್ನೋದು ನನ್ನ ಭಾವನೆ. ಸೊ ಮನೆ ಮನೆಯಲ್ಲಿ ಮನೆ ಹೆಣ್ಮಕ್ಳೇ ಹಾಗಲ್ವಾ. ಸೊ ಮನೆಯಲ್ಲಿ ಏನಿಲ್ಲ ಅಂದ್ರೂ ಏನಿರುತ್ತೆ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮಾಡೋದು ಹೆಣ್ಮಕ್ಳ ಗುಣ ಆಗಿರುತ್ತೆ. ಸೊ ನಾವು ಕೂಡ ಅದಕ್ಕೆ ಅದನ್ನು ರೂಢಿಸ್ಕೊಂಬಿಟ್ಟಿರ್ತೀವಿ. ಮನೇಲಿ ಏನಿರಲಿ ಇಲ್ಲದೆ ಹೋಗಲಿ ನಮ್ಮ ಕೆಲಸ ನಾವು ಮಾಡಬೇಕು, ಏನೋ ಒಂದು ಇರೋದರಲ್ಲಿ ಏನೋ ಒಂದು ಆಲ್ಟರ್ನೇಟಿವ್ ಆಗಿ ಏನಾದ್ರು ಮಾಡಬೇಕು. ಸೊ ಹಾಗಾಗಿ ಅದನ್ನೆಲ್ಲ ಒಂಥರ ಮೈಗೂಡಿಸ್ಕೊಂಬಿಟ್ಟಿರ್ತೀವಿ ನಾವು. ಸೊ ಹಾಗಾಗಿ ಸೊ ತುಂಬ ಜನ ಹೆಣ್ಮಕ್ಳಿಗೆ ಇದು ಇದ್ರ ಬಗ್ಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅನ್ಕೋತೀನಿ. ಸೊ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಯಾರಿಗಾದರೂ ದಯವಿಟ್ಟು ಕಮೆಂಟಲ್ಲಿ ನನಗೆ ತಿಳಿಸಿ.
ಸೊ ಹಾಗೆ ನೋಡಿ, ಇದು ಬೇಯ್ತಾ ಬೇಯ್ತಾ ಗಟ್ಟಿ ಆಗ್ತಾ ಬರ್ತಾ ಇದೆ. ಸೊ ಸೇಮ್ ಪುಳಿಯೋಗರೆ ಥರನೇ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಇದಕ್ಕೆ ನೀವು ಕೊಬ್ಬರಿ ತುರಿದ್ಬಿಟ್ಟು ಹಾಕ್ಕೋಬೋದು, ಎಳ್ಳು ಕೂಡ ಹುರಿದ್ಬಿಟ್ಟು ಹಾಕ್ಕೋಬೋದು. ಬಟ್ ನಾನಿಲ್ಲಿ ಎರಡೂ ಕೂಡ ಹಾಕಿಲ್ಲ, ಏಕೆಂದರೆ ಕೊಬ್ಬರಿನ ತುರಿದಿರಲಿಲ್ಲ ಮತ್ತು ಎಳ್ಳು ಇರಲಿಲ್ಲ. ಸೊ ಹಾಗಾಗಿ ನಾನು ಎರಡೂ ಕೂಡ ಹಾಕಿಲ್ಲ. ಸೊ ಇರೋದರಲ್ಲಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಕೊಬ್ಬರಿ ತುರಿದು ಹಾಕ್ಕೋಬೇಕಾಗತ್ತೆ, ಮತ್ತು ಎಳ್ಳು ಕೂಡ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ಪುಳಿಯೋಗರೆನೇ ಅಂತ ಅನಿಸುತ್ತೆ. ಸೊ ಹೀಗೆ ಹೀಗೆ ಒಂದು ಎರಡೆರಡು ನಿಮಿಷಕ್ಕೆ ಒಂದು ಸತಿ ತೆಗೆದು ಪ್ಲೇಟ್ ಮುಚ್ಚಿಬಿಟ್ಟು ತೆಗೆದು ತೆಗೆದು ಈ ರೀತಿ ನಾವು ತಳ ಹಿಡಿರೋ ಹಿಡಿದಿರೋ ಥರ ಇದನ್ನು ತಿರುಗಿಸ್ಕೋತಾ ಇರಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಸುತ್ತ ಎಣ್ಣೆನ ಬಿಟ್ಕೊಂಡು ಬಂದಿದೆ. ಸೊ ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ. ಸೊ ಇವಾಗ ನಾವು ಆ ಎಣ್ಣೆ ಬಿಡುವಂಥ ಸ್ಟೇಜಲ್ಲಿ ನಾವು ನಮಗೆ ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋಬೋದು. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ನಾನು ಸ್ವಲ್ಪ ತೆಳುವಾಗಿ ಇಟ್ಕೊತೀನಿ. ಸೊ ಈ ಈ ಟೈಮಲ್ಲಿ ನಾನು ಹುರಿದಿಟ್ಟಿರೋವಂಥ ಕಡಲೆಬೇಳೆ ಉದ್ ಕಡಲೆ ಬೀಜ, ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದೆರಡು ನಿಮಿಷ ಫ್ರೈ ಮಾಡ್ಕೋತೀನಿ. ಕಡಲೆ ಬೀಜ ಮತ್ತು ಕಡಲೆಬೇಳೆ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬೇಯ್ಸೋಕೆ ಹೋಗಬೇಡಿ, ಅದೆಲ್ಲ ತುಂಬ ಮೆತ್ತ ಮೆತ್ತಗಾಗ್ಬಿಡತ್ತೆ. ಸೊ ಇಲ್ಲ ನಿಮಗೆ ಬೇಕು ಅಂದರೆ ಆ ಕಡಲೆ ಬೀಜನ ಹುರಿದಿಟ್ಕೊಂಡಿರೋದನ್ನು ನೀವು ಅನ್ನ ಕಲಸೋವಾಗ ಬೇಕಾದರೂ ಹಾಕ್ಕೋಬೋದು. ನಾನು ಇದ್ರ ಜೊತೆಗೇ ಹಾಕ್ಕೊಂಡಿದ್ದೀನಿ. ಗೊಜ್ಜು ಅಂದರೆ ಗೊಜ್ಜು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಸೊ ಅನ್ನ ಸ್ವಲ್ಪ ಆರಿದ್ರೂ ಚೆನ್ನಾಗಿರುತ್ತೆ. ಸೊ ನನಗೆ ಟೈಮ್ ಇಲ್ಲದಿರೋ ಕಾರಣ ನಾನು ಸ್ವಲ್ಪ ಬಿಸಿ ಅನ್ನದಲ್ಲೇ ಕಲಿಸ್ಕೊತಾ ಇದ್ದೀನಿ. ಅನ್ನ ಆರಿದ ಮೇಲೆ ಕಲಿಸ್ಕೊಂಡ್ರೆ ಇನ್ನೂ ಸ್ವಲ್ಪ ಸಾಫ್ಟಾಗಿ ಬಿಡಿ ಬಿಡಿಯಾಗಿ ಬರುತ್ತೆ. ಸೊ ಅನ್ನ ಬಿಸಿ ಇದ್ದಾಗ ಕಲಸಿದ್ರಿಂದ ನಂಗೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಯಿತು. ಸೊ ಹಾಗಾಗಿ ಇವಾಗ ನೋಡಿ ಬೇಗ ಬೇಗ ಕಲಿಸ್ಕೊತಾ ಇದ್ದೀನಿ, ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಹೊಸ ಖಾರದ ಪುಡಿ ಮಾಡಿಸಿದಾಗ ದಯವಿಟ್ಟು ಈ ರೀತಿ ಒಂದು ಗೊಜ್ಜನ್ನು ನೀವು ಟ್ರೈ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ಸೊ ಹಾಗೆ ಸ್ನೇಹಿತರೆ, ಸೊ ಇವತ್ತಿನ ನನ್ನ ಬೆಳಗಿನ ರೊಟೀನ್ ಫ್ರೈಡೇ ಮಾರ್ನಿಂಗ್ ರೊಟೀನ್ ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಸಿಂಪಲ್ಲಾಗಿ ಒಂದು ರೆಸಿಪಿ ಕೂಡ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಆ ವಿಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿ. Thank you, ಬಾಯ್ ಸ್ನೇಹಿತರೆ.